ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು, ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರನ್ನ ನೇಮಕಾತಿ ಮಾಡುವ ಸಮಯದಲ್ಲಿ ಸಮಗ್ರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಬೇಕೆಂದು ಅಖಿಲ ಭಾರತ ಹಿಂದೂ ಮಹಾಸಭಾದ ಜಿಲ್ಲಾಧ್ಯಕ್ಷ ಜೆ.ಅರುಣ್ ಕುಮಾರ್ ಒತ್ತಾಯಿಸಿದರು.
ಏನಪ್ಪ ಅಂತಂದ್ರೆ ಈ
ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಅವರು, ಖಾಸಗಿ ಶಾಲಾ ಮತ್ತು ಕಾಲೇಜುಗಳಲ್ಲಿ ಶಿಕ್ಷಕರನ್ನ, ಉಪನ್ಯಾಸಕರನ್ನ ಮತ್ತು ಪ್ರಾಂಶುಪಾಲರುಗಳನ್ನ ನೇಮಕಾತಿ ಮಾಡುವಾಗ ಯಾವುದೇ ವಿದ್ಯಾರ್ಹತೆ ಹಾಗೂ ಅನುಭವವಿಲ್ಲದವರನ್ನ ಆಡಳಿತ ಮಂಡಳಿಯವರು ನೇಮಕಾತಿ ಮಾಡ್ತಿದ್ದಾರೆ. ಅಂತಹ ವ್ಯಕ್ತಿಗಳು ತಮ್ಮ ಶೈಕ್ಷಣಿಕ ಕಾರ್ಯನಿರ್ವಹಣೆಯನ್ನ ಅವೈಜ್ಞಾನಿಕವಾಗಿ ನಿರ್ವಹಿಸ್ತಾ ಇದ್ದಾರೆ ಹಾಗೂ ವಿದ್ಯಾರ್ಥಿಗಳ, ಶಿಕ್ಷಕರ ಹಾಗೂ ಪೋಷಕರ, ಉಪನ್ಯಾಸಕರ ಮೇಲೆ ತಮ್ಮದೇ ಆದ ನಿರಂಕುಶ ಆಡಳಿತ ನಡೆಸಿದ್ದಾರೆ. ಇದರ ಜೊತೆಗೆ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ರಾಜಕೀಯ ಮಾಡಿ ಶಿಕ್ಷಣ ವ್ಯವಸ್ಥೆಯನ್ನು ಹದಗೆಡಿಸುತ್ತಿದ್ದಾರೆ. ಶಾಲಾ ಹಾಗೂ ನಿರ್ವಹಣೆಯಲ್ಲಿ ಮುಖ್ಯವಾಗಿರುವ ಶಾಲಾ ದಾಖಲಾತಿಗಳನ್ನು ತಮ್ಮ ಮನಸ್ಸಿಗೆ ಬಂದಂತೆ ನಿರ್ವಹಣೆ ಮಾಡ್ತಿದ್ದಾರೆ. ಇವರು ಆಡಳಿತ ಮಂಡಳಿಯವರಿಗೆ ತಮಗೆ ಬೇಕಾದ ದಾರಿಯಲ್ಲಿ ಅವರನ್ನ ಬಳಸಿಕೊಳ್ತಿದ್ದಾರೆಂದು ಆರೋಪಿಸಿದರು.
ಹಂಗೆ ಟ್ರೈ ಏನಪ್ಪ ಅಂತಂದ್ರೆ ಈ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಅನ್ಟ್ರೈನ್ಡ್ ಟೀಚರ್ಸ್ ಅಂತ ಅಂದ್ರೆ ಅವ್ರದ್ದು ಕ್ವಾಲಿಫಿಕೇಶನ್ BA ಆಗಿರ್ಬೋದು, MBA ಆಗಿರ್ಬೋದು, ಅದು ಮಾಡಿದ ತಕ್ಷಣ ಅವರು ಪಾಠ ಮಾಡಕ್ಕೆ ಅರ್ಹರು ಅಂತಲ್ಲ, ಅದಕ್ಕೆ ಟ್ರೈನ್ಡ್ ಆಗಿರ್ಬೇಕು. ನರ್ಸರಿ NTC ಅಂತ ಏನೋ ಒಂದು ಹುದ್ದೆ ಇದೆ, ಏನ್ ಟ್ರೈನಿಂಗ್ ಅಂತ ಏನು ತಗಂತಿದ್ದಾರೆ, ಆ NTC ಅನ್ನೋದು ಕೋರ್ಸ್ ಕಂಪಲ್ಸರಿ ಆಗಿರ್ಲೇಬೇಕು. ಅದಾಗ್ದೇನೆ ಎಷ್ಟೋ ಸ್ಕೂಲ್ಸ್ಗಳಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಸುತ್ತಮುತ್ತ ಆಗಿರೋ ನಮ್ಮ ದಾವಣಗೆರೆ ನಗರದಲ್ಲಾಗಿರ್ಬೋದು, ಸಿಕ್ಕಾಪಟ್ಟೆ ಸ್ಕೂಲ್ಸ್ಗಳಲ್ಲಿ ಅನ್ಟ್ರೈನ್ಡ್ ಟೀಚರ್ಸ್ ಇದ್ದಾರೆ. ಡಿಗ್ರಿ ಆದವರಿಗೆಲ್ಲ ಪ್ರಿನ್ಸಿಪಾಲ್ ಮಾಡಿ ಕೂರಿಸಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಈಗ ಪಾಠ ಯಾರು ಬೇಕಾದ್ರೂ ಬುಕ್ ನೋಡಿ ಮಕ್ಳಿಗೆ ಮಾಡ್ಬೋದು, ಟ್ಯೂಷನ್ ಎಲ್ಲ ಮಾಡ್ತಾರಲ್ಲ ಆ ಥರ. ಹಂಗೆ ಟ್ರೈನ್ಡ್ ಆಗ್ದೇನೆ ಅವರು ಪಾಠ ಮಾಡಿಕೊಟ್ರೆ, ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಅದು ಅವರಿಗೆ ಸರಿಯಾದ ರೀತಿಯಲ್ಲಿ ಮುಟ್ಟಲ್ಲ. ಯಾಕಂದ್ರೆ ಇವತ್ತೇನು ನಾವು ಮಕ್ಕಳಿಗೆ ಪಾಠ ಹೇಳಿ ಅದಾದ ನಂತರ ಕಾಲೇಜು, ಅದಾದ ನಂತರ ಏನ್ ಡಿಗ್ರಿ ಮುಗಿಸ್ಕೊಂಡು ಅವ್ರು ಒಂದು ಪೊಲೀಸ್ ಹುದ್ದೆಗೆ ಹೋಗ್ತಾರೋ, ಡಾಕ್ಟರ್ ಹುದ್ದೆಗೆ ಹೋಗ್ತಾರೋ, ಏನ್ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ತಗಂತಾರೋ, ಬೇಸಿಕೇ ಸರಿ ಇಲ್ಲ ಅಂದ್ಮೇಲೆ ಅವ್ರು ನಾಳೆ ಹೋಗಿ ಯಾವ ರೀತಿಯಲ್ಲಿ ಅವರು ಶಿಕ್ಷಣ ಪಡೀತಾರೆ? ಸೊ ಇದು ಸೂಕ್ತ ಕ್ರಮ. ಶಿಕ್ಷಣಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೊಟ್ಟು ಎಲ್ಲ ಸ್ಕೂಲ್ದು ಟೀಚರ್ಸ್ ಡಾಕ್ಯುಮೆಂಟ್ರಿ ಕಲೆಕ್ಟ್ ಮಾಡಬೇಕು. ಅವ್ರು ಎಲ್ಲಾದ್ರೂ ಟ್ರೈನಿಂಗ್ ಆಗಿದೆನಾ ಇಲ್ವಾ ಅಂತೇಳಿ ಅದು ನೋಟಿಸ್ ಬೋರ್ಡ್ ಅಲ್ಲಿ ಒಂದೊಂದು ಸ್ಕೂಲಲ್ಲೂ ಒಂದೊಂದು ನೋಟಿಸ್ ಬೋರ್ಡ್ ಇರ್ತದೆ. ನೋಟಿಸ್ ಬೋರ್ಡ್ ಅಲ್ಲಿ ಡಿಸ್ಪ್ಲೇ ಆಗ್ಬೇಕು ಅವ್ರು ಏನೇನು ಕ್ವಾಲಿಫಿಕೇಶನ್ ಆಗಿದೆ, ಅವ್ರು ಟ್ರೈನಿಂಗ್ ಅನ್ಟ್ರೈನ್ಡ್ ಟೀಚರ್ಸ್ ಅಂತ. ಯಾಕಂದ್ರೆ ಇಲ್ಲಿ ಪೇರೆಂಟ್ಸ್ಗಳು ಓದ್ದೋರು ಇರ್ತಾರೆ, ಓದ್ಲಿಲ್ದವರು ಇರ್ತಾರೆ. ಮಕ್ಕಳು ಓದ್ಲಿ ಅಂತೇಳಿ ತುಂಬಾ ಕಷ್ಟಪಟ್ಟು ಈಗಿರೋ ಫೀಸ್ಗೆ 65,000 70,000 ಒಂದೊಂದು ಫೀಸ್ ಮಕ್ಕಳದು, ಅದು ಕಂಪಲ್ಸರಿ. ಜೊತೆಗೆ ಬಸ್ ಚಾರ್ಜ್, ಬಿಲ್ಡಿಂಗ್ ಇಂದೆಲ್ಲ ಸೇರಿಸಿ ಹಾಕ್ತಾರೆ. ಹೊಸ ಫ್ಯಾನ್ ತರಿಸಿದ್ರು ಅದಕ್ಕೂ ಸೇರಿಸಿ ಹಾಕಿರೋ ಬಂಡವಾಳಕ್ಕೆ ವಿದ್ಯಾರ್ಥಿಗಳ ಹತ್ರ ಕಲೆಕ್ಟ್ ಮಾಡ್ತಾರೆ ಅಲ್ವಾ? ಸೊ ಕೊಡೋಣ, ತಪ್ಪೇನಿಲ್ಲ. ಬಟ್ ಅದು ತಕ್ಕಂಗ ಮಕ್ಕಳಿಗೆ ಎಜುಕೇಶನ್ ಸಿಗ್ಬೇಕು.